ಸಿಡಿಲು, ಅಕ್ಷರಶಃ ಸಿಡಿಲು. ರಕ್ಷಿತಾ ಶೆಟ್ಟಿಯ ಮಾಸ್ ಎಂಟ್ರಿಗೆ ಬಿಗ್ ಬಾಸ್ ಮನೆ ಮಂದಿ ಶಾಕ್ ಆಗಿದ್ದಾರೆ. ಎಲಿಮಿನೇಟ್ ಆದ ಸ್ಪರ್ಧಿ ಮತ್ತೆ ಒಂದು ವಾರ ಬಿಟ್ಟು ಮನೆಯೊಳಗೆ ಹೇಗೆ ಬಂದಳು ಎಂದು ಯೋಚಿಸ್ತಿದ್ದಾರೆ. ಕೆಲವರಿಗೆ ರಕ್ಷಿತಾ ಮತ್ತೆ ಬಿಗ್ ಮನೆಗೆ ಬಂದದ್ರಲ್ಲಿ ಹೊಟ್ಟೆ ಕಿಚ್ಚಿದೆ. ಇನ್ನು ಕೆಲವರು ಮರಳಿ ಮನೆಗೆ ಬಂದ ರಕ್ಷಿತಾಳನ್ನು ನೋಡಿ ಖುಷಿಪಟ್ಟಿದ್ದಾರೆ. ಮೊದಲು ಬಿಗ್ ಬಾಸ್ ಮನೆಗೆ ಬಂದ ರಕ್ಷಿತಾಳಿಗೂ ಈಗ ರೀ ಎಂಟ್ರಿ ಕೊಟ್ಟ ರಕ್ಷಿತಾಳಿಗೂ ಅಜಗಜಾಂತರ ವ್ಯತ್ಯಾಸವಿದೆ. ಹೌದು, ಮೊದಲು ಎಂಟ್ರಿ ಕೊಟ್ಟಾಗ ತುಂಬಾನೇ ಹೆದರಿಕೆ ಮತ್ತು ನರ್ವಸ್ನೆಸ್ ಇತ್ತು. ಆದರೆ ಈಗ ಆ ಒಂದು ಹೆದರಿಕೆ ಹಾಗೂ ನರ್ವಸ್ನೆಸ್ ಅವಳಲ್ಲಿ ಕಾಣಸಿಗುತ್ತಿಲ್ಲ. ನಾನು ಬರೋರ್ಗೂ ಮಾತ್ರ ಬೇರೆಯವ್ರ ಹವ, ನಾನು ಬಂದ್ಮೇಲೆ ನಂದೇ ಹವ ಎಂದು ತೋರಿಸಿಕೊಟ್ಟಿದ್ದಾಳೆ. ಈ ಒಂದು ವಾರ ನೆಮ್ಮದಿಯಾಗಿ ಬಿಗ್ ಬಾಸ್ ಟೀಮ್ನೊಂದಿಗೆ ಇದ್ದ ರಕ್ಷಿತಾಳಿಗೆ ಮನೆಯಲ್ಲಿ ಏನೆಲ್ಲ ನಡೆದಿದೆ ಎಂದು ಗೊತ್ತಿಲ್ಲ. ತನಗೆ ಮೋಸ ಆಗಿದೆ, ನನ್ನ ಪ್ರತಿಭೆಯನ್ನು ಗುರುತಿಸದೆ ತನ್ನನ್ನು ಮನೆಯಿಂದ ಆಚೆ ಕಳುಹಿಸಿದ ಒಂಟಿಗಳಾದ ಅಶ್ವಿನಿ ಗೌಡ, ಜಾಹ್ನವಿ, ಧ್ರುವಂತ್ ಹಾಗೂ ಸುದಿ ಅವರ ಜೊತೆ ನನಗೆ ಕೇಳಬೇಕಿದೆ, ನೀವು ಸ್ಪಂದನ ಹಾಗೂ ಮಾಲು ಅವರನ್ನು ಸೇವ್ ಮಾಡಿ ನನ್ನನ್ನು ಏಕೆ ಮನೆಯಿಂದ ಆಚೆ ಕಳುಹಿಸಿದ್ರಿ ಎಂದು ಪ್ರಶ್ನೆ ಮಾಡಬೇಕಿದೆ. ಕಿಚ್ಚ ಸುದೀಪ್ ಅವರಿಗೂ ರಕ್ಷಿತಾಳ ಮುಗ್ಧತೆ ಹಾಗೂ ಮಾತನಾಡುವ ರೀತಿ ತುಂಬಾ ಇಷ್ಟವಾಗಿದೆ. ರಕ್ಷಿತಾ ಅನ್ನೋದು ಕೇವಲ ಹೆಸರಲ್ಲ, ಅದೊಂದು ಬ್ರ್ಯಾಂಡ್. ಇತ್ತೀಚೆಗೆ ರಕ್ಷಿತಾ ಅನ್ನೋ ಹೆಸರು ರಾಜ್ಯದ ಮೂಲೆ ಮೂಲೆಗಳಲ್ಲೂ ಪ್ರತಿಧ್ವನಿಸ್ತಾ ಇದೆ. ಇನ್ನು ಮುಂದೆ ಅವಳ ಆಟ ಶುರುವಾಗಲಿದೆ. ಮನೆಯ ಹದಿನೆಂಟು ಸ್ಪರ್ಧಿಗಳನ್ನು ಪರಿಚಯವಿಲ್ಲದ ಕಾರಣ ಅವಳು ಬಿಗ್ ಮನೆಯಲ್ಲಿ ಮೌನಿಯಾಗಿದ್ದಳು. ಆದರೆ ಇಂದು ಪರಿಚಯ ಇದ್ರೂ ಇಲ್ಲದಿದ್ರೂ ಸಿಕ್ಕ ಅವಕಾಶವನ್ನು ಖಂಡಿತವಾಗಿ ಉಪಯೋಗಿಸುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಏಕೆಂದರೆ ಇಂದು ಅವಳ ಕಾನ್ಫಿಡೆನ್ಸ್ ಹಾಗೆ ಇತ್ತು. ಸ್ನೇಹಿತರೆ, ನೀವು ಕೂಡ ರಕ್ಷಿತಾಳನ್ನು ಬೆಂಬಲಿಸುತ್ತಿದ್ದರೆ ತಪ್ಪದೆ ಕಮೆಂಟ್ ಮಾಡಿ ಹಾಗೂ ಇಂತಹ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.